ನಮಸ್ತೆ. ಎಲ್ರದ್ದು ಹಬ್ಬ ಆಯಿತು ಅಂದ್ಕೊಳ್ತೀನಿ. ನಮ್ಮ ಮನೇಲೂ ಆಯಿತು ಹಬ್ಬ ಎಲ್ಲ. ನಮ್ಮ ತಾಯಿ ಎಲ್ಲ ಬಂದಿದ್ದರು ಹಬ್ಬಕ್ಕೆ. ಏನಂದರೆ ಇವತ್ತು ನಮ್ಮ ತಾಯಿ ಒಂದು ವಿಷಯ ತಿಳಿಸಿದ್ರು. ಅದು ಏನಂದರೆ, ಮಧ್ಯಾಹ್ನ ಊಟ ಮಾಡ್ತಾಯಿದ್ರು. ಆ ಅಡುಗೆಗೆ ಯಾವುದ್ರಲ್ಲೋ ಒಂದು ಪಲ್ಯದಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ಹಾಗಾಗಿ ಪುಡಿ ಉಪ್ಪು ತೊಗೊಂಡು ಬಾ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ನಮ್ಮ ತಾಯಿಗೆ ಪುಡಿ ಉಪ್ಪನ್ನ ಕೈಯಲ್ಲೇ ಕೊಡೋದಕ್ಕೆ ಹೋದರೆ ಚೆನ್ನಾಗಿ ಜಾಡಿಸಿದ್ರು ನನಗೆ. ಇಷ್ಟೊಂದು ವಯಸ್ಸಾಗೇನು ಉಪ್ಪನ್ನ ಕೈಯಲ್ಲಿ ಕೊಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಅಂದ್ಕೊಂಡು ಅಂತ. ಅಯ್ಯೋ ಕರ್ಮ, ನಾನೇನು ತಪ್ಪು ಮಾಡಿದೆ, ಉಪ್ಪು ಕೇಳಿದ್ರು ಕೊಡೋದಕ್ಕೆ ಹೋದರೆ ಇದ್ಯಾಕೆ ಈ ಥರ ಬೈತಾ ಇದ್ದಾರಲ್ಲ ಅಂತ. ಆಗ ನಮ್ಮ ತಾಯಿ ಉಪ್ಪಿನ ಬಗ್ಗೆನೇ ಒಂದು ದೊಡ್ಡ ಕತೆನೇ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಂದರೆ, ನಮ್ಮ ತಾಯಿ ಹೇಳಿದ್ದು, ಉಪ್ಪನ್ನ ಕೈನಲ್ಲಿ ಯಾವತ್ತೂ ಯಾರಿಗೂ ಕೈ ಎತ್ತಿ ಕೊಡಬಾರ್ದಂತೆ. ಯಾಕೆ ಅಂದರೆ, ಕೊಟ್ಟರೆ ಉಪ್ಪನ್ನ ಇನ್ನೊಬ್ಬರಿಗೆ ಕೈಯಿಂದ ಡೈರೆಕ್ಟಾಗಿ ಏಳೇಳು ಜನ್ಮಕ್ಕೂ ಅವ್ರ ಋಣದಲ್ಲೇ ನಾವು ಇರ್ತೀವಂತೆ. ಏಳೇಳು ಜನ್ಮದಲ್ಲೂ ಅವ್ರ ಋಣದಲ್ಲಿ ನಾವು ಇರ್ತೀವಿ ಅಂತ ನಮ್ಮ ತಾಯಿ ಹೇಳಿದ್ರು. ನಮ್ಮ ತಾಯಿಗೂ ಪಾಪ ಅವರು ತಾಯಿನೋ ಹ ಅಜ್ಜಿನೋ ಯಾರೋ ಹೇಳಿರ್ತಾರೆ. ಹಾಗಾಗಿ ನನಗೂ ಚೆನ್ನಾಗಿ ಬೈದರು. ಯಾವತ್ತೂ ಅಷ್ಟೇ ಉಪ್ಪನ್ನ ಡೈರೆಕ್ಟಾಗಿ ಯಾರಿಗೂ ಕೈಯಿಂದ ಡೈರೆಕ್ಟಾಗಿ ಕೊಡಬಾರ್ದಂತೆ. ಮತ್ತು ನಮ್ಮ ತಾಯಿ ಅದೇ ಉಪ್ಪು ಹೇಳ್ತಾಯಿದ್ರು, ಉಪ್ಪಲ್ಲಿ ಮನೆಗೆ ಬಳಸ್ತೀವಲ್ಲ ಉಪ್ಪು ಜಾಡಿನ ಯಾವತ್ತು ಕಾ ಗಾಜಿನ ಹಾಂ ಗಾಜಿನ ಡಬ್ಬಿಯಲ್ಲಿ ಹಾಕಿ ಇಡಬೇಕಂತೆ. ಮತ್ತು ಅದರಲ್ಲಿ ಎರಡು ಲವಂಗ ಹಾಕಿ ಇಡಬೇಕಂತೆ ಉಪ್ಪು ಡಬ್ಬದಲ್ಲಿ. ಯಾಕೆ ಅಂತ ಹೇಳಿದ್ರೆ, ಸಿ ಇವಾಗ ಗಾಜು ಅನ್ನೋದು ಶುಕ್ರ ಗ್ರಹ ಅಂತಲ್ಲ, ನನಗೂ ಗೊತ್ತಿಲ್ಲ, ಅದು ನಮ್ಮ ತಾಯಿ ಹೇಳಿದ್ದು. ಅದು ಶುಕ್ರ ಗ್ರಹ ಅಂದರೆ ಮನಿ ಅಲ್ವಾ, ದುಡ್ಡು ಅಟ್ರ್ಯಾಕ್ಟ್ ಆಗತ್ತೆ. ಹಾಗಾಗಿ ನಾವು ದಿನನಿತ್ಯ ಬಳಸೋ ಗಾಜು ಅಥವಾ ಏನನ್ನೋದು ಜಾಡಿ ಡಬ್ಬ ಬರುತ್ತಲ್ಲ, ಉಪ್ಪಿನ ಜಾಡಿ, ಅದರಲ್ಲಿ ಎರಡು ಲವಂಗ ಹಾಕಿ ಹಾಕಿಡಬೇಕಂತೆ. ಇದರಿಂದ ಏನಾಗುತ್ತೆ ಅಂದರೆ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತ ನಮ್ಮ ತಾಯಿ ಹೇಳಿದ್ರು. ಅಯ್ಯೋ ಇಷ್ಟೆಲ್ಲನೂ ಇದೆಯಾ ಉಪ್ಪಲ್ಲಿ ಅಂದ್ಕೊಂಡು ನಾನು ಯೂಶ್ವಲಿ ಇದೆಲ್ಲ ನಂಬೋದಕ್ಕೆ ಹೋಗಲ್ಲ, ಆದ್ರೂ ಕೆಲವೊಂದು ಹಿರಿಯರು ಹೇಳಿದ್ದು ನಾವು ಫಾಲೋ ಮಾಡಬೇಕಲ್ಲ. ಹಾಗೆ ವಾರಕ್ಕೆ ಒಂದು ಸಾರಿ ಎರಡು ಸಾರಿ ಮನೆ ಒರೆಸುವಾಗ ಒಂದು ಮುಷ್ಟಿಯಷ್ಟು ಉಪ್ಪು ಬಕೆಟ್ಗೆ ಹಾಕ್ಕೊಂಡು ನೆಲ ಸಾರಿಸುವಾಗ ಸಾರಿಸಿದ್ರೆ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಮತ್ತು ಸ್ನಾನ ಮಾಡುವಾಗ ಒಂದು ಎರಡು ಮೂರು ಕಲ್ಲು ಉಪ್ಪು ಬಕೆಟಿಗೆ ಹಾಕಿ ಸ್ನಾನ ಮಾಡಿದ್ರೆ ದೇಹಕ್ಕೂ ಒಳ್ಳೆಯದು, ಅದು ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಉಪ್ಪಿನ ಬಗ್ಗೆ ಒಂದು ದೊಡ್ಡ ಕಥೆನೇ ಹೇಳಿಬಿಟ್ರು. ನನಗೆ ಆಗಲೇ ಶಾಕು, ಅಯ್ಯೋ ಉಪ್ಪಿನ ಬಗ್ಗೆ ಇಷ್ಟೆಲ್ಲನೂ ಏನನ್ನೋದು ಡೀಟೇಲಾಗಿ ನಂಗೆ ಗೊತ್ತೇ ಇರಲಿಲ್ವಲ್ಲ ಅಂದ್ಕೊಂಡು ಅಂತ. ನನಗೂ ಇವತ್ತೇ ಗೊತ್ತಾಗಿದ್ದು ಈ ಥರ ಎಲ್ಲನೂ ಉಪ್ಪಿನ ಬಗ್ಗೆನೂ ಇಷ್ಟೊಂದು ಮಹತ್ವ ಇದೆಯಾ ಅಂದ್ಕೊಂಡು ಅಂತ. ನಮ್ಮ ತಾಯಿ ಇನ್ಯಾವತ್ತು ಯಾರಿಗೂ ಉಪ್ಪು ಡೈರೆಕ್ಟಾಗಿ ದಾನ ಮಾಡೋದಾಗಲಿ ಹಾಗೆಲ್ಲ ಮಾಡಬೇಡ, ಕೆಳಗಡೆ ಚೆಲ್ಲೋದೆಲ್ಲ ಮಾಡಬೇಡ ಅಂತ ಮುಖಕ್ಕೆ ಹೊಡೆಯೋ ಹಾಗೆ ಹೇಳಿದ್ರು. ಹಾಗಾಗಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಇದು, ಆದರೆ ನನಗೂ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮ್ಮ ತಾಯಿ ಹೇಳಿದ್ದಾದ್ಮೇಲೆ ನನಗೆ ಗೊತ್ತಾಗಿದ್ದು. ಮತ್ತು ನಾನು ಒಂದು ಪುಡಿ ಉಪ್ಪನ್ನ ನಾನೇನು ಮಾಡಿದ್ದೆ, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಇಟ್ಟಿದ್ದೆ, ಮತ್ತು ಕಲ್ಲುಪ್ಪೇನೋ ಗಾಜಿಂದ ಇದ್ರಲ್ಲಿ ಹಾಕಿ ಇಟ್ಟಿದ್ದೆ. ಅದಕ್ಕೆ ನಮ್ಮ ತಾಯಿ ಹೇಳಿದ್ರು, ಯಾವತ್ತೂ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಉಪ್ಪನ್ನ ಬಳಸಬಾರ್ದು ಅಂದ್ಬಿಟ್ಟು ಅಂತ. ಯಾಕೆ ಅಂದರೆ ಗಾಜು ಅಂದರೆ ಶುಕ್ರ ಗ್ರಹ ಅಂತೆ, ಅದು ಮನಿ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರು. ಪ್ಲಾಸ್ಟಿಕ್ ಎಲ್ಲ ನೆಗೆಟಿವ್ ಅಲ್ವಾ, ಹಾಗಾಗಿ ಮನೆಗೆ ದರಿದ್ರ ಬರುತ್ತೆ, ಅದೃಷ್ಟ ಬರೋದಿಲ್ಲ. ಹಾಗೆಲ್ಲ ನೀನು ಪ್ಲಾಸ್ಟಿಕ್ ಡಬ್ಬಿಯಲ್ಲೆಲ್ಲ ಉಪ್ಪನ್ನ ಹಾಕಿ ಇಡಬೇಡ, ಅದಕ್ಕೂ ಪುಡಿ ಉಪ್ಪಿಗೂ ಏನನ್ನೋದು ಗಾಜಿಂದು ಬಳಸು ಅಂತ ಅಮ್ಮ ಹೇಳಿದ್ರು. ಅಯ್ಯೋ, ನನಗೆ ಆಗಲೇ ಗೊತ್ತಾಗಿದ್ದು, ಏನು ಒಂದು ಉಪ್ಪು ಹಾಕ್ಬೇಕಾದ್ರೂ ಪ್ಲಾಸ್ಟಿಕ್ ಇದ್ದರೆ ಬಳಸಬಾರ್ದು ಅಂದ್ಕೊಂಡು ಅಂತ. ಏನಪ್ಪ ಇಷ್ಟೆಲ್ಲ ಉಪ್ಪಿನ ಬಗ್ಗೆ ಮಹತ್ವ ಇದೆಯಾ ಅಂದ್ಕೊಂಡು ಅಂತ. ಅಮ್ಮ ತಕ್ಷಣವೇ ಊಟ ಆಗಿದ ತಕ್ಷಣ ಮನೇಲಿರೋ ಇನ್ನೊಂದು ಬಾಟಲ್ ತೆಗೆದು ಅದಕ್ಕೆ ಪುಡಿ ಉಪ್ಪು ಪ್ಲಾಸ್ಟಿಕ್ ಡಬ್ಬದಲ್ಲಿತ್ತಲ್ವ, ಆ ಡಬ್ಬದಲ್ಲಿರೋ ಪುಡಿ ಉಪ್ಪನ್ನ ಎತ್ತು ಈ ಪ್ಲಾ ಇದು ಗಾಜಿನ ಗ್ಲಾಸ್ ಡಬ್ಬಕ್ಕೆ ಹಾಕಿ ತೊಳೆದು ಬಟ್ಟೆನಲ್ಲಿ ನೀಟಾಗಿ ಒರೆಸಿ ಆ ಪ್ಲಾಸ್ಟಿಕ್ಕಿಂದ ಗಾಜಿನ ಗ್ಲಾಸು ಡಬ್ಬ ಇರುತ್ತಲ್ಲ ಅದಕ್ಕೆ ಪುಡಿ ಉಪ್ಪು ಹಾಕಿ, ಇನ್ಮೇಲೆ ಇದನ್ನು ಯೂಸ್ ಮಾಡು, ಪುಡಿ ಉಪ್ಪು ಗ್ಲಾಸಲ್ಲಿ ಇರೋ ಅಂಥದ್ದೇ, ಯಾವತ್ತೂ ಪ್ಲಾಸ್ಟಿಕ್ ಡಬ್ಬ ಉಪಯೋಗಿಸ್ಬೇಡ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಪ್ಲಾಸ್ಟಿಕ್ಕು ಮನೆಗೆ ದರಿದ್ರ ಬರುತ್ತೆ, ಅದು ದರಿದ್ರ ಲಕ್ಷ್ಮಿ ತರುತ್ತೆ, ಮನೆಯಲ್ಲಿ ಯಾವತ್ತೂ ಏಳಿಗೆ ಆಗಲ್ಲ, ಮನೆಯಲ್ಲಿ ಜಗಳಗಳೆಲ್ಲ ಆಗುತ್ತೆ ಅಂದ್ಕೊಂಡು ಅಂತ. ಅಮ್ಮ ಅದೆಲ್ಲ ಡೀಟೇಲಾಗಿ ಹೇಳಿದ್ರು. ಉಪ್ಪು ಅನ್ನೋದು ಅಷ್ಟು ನೆಗ್ಲೆಕ್ಟ್ ಮಾಡಬೇಡಿ, ಉಪ್ಪು ಬ ಅದ್ರ ಬಗ್ಗೆ ತುಂಬ ಮಹತ್ವನ ಅಮ್ಮ ತಿಳಿಸಿದ್ರು. ಹಾಗಾಗಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿರೋ ಅಷ್ಟು ನನಗೂ ಇವತ್ತು ಅಮ್ಮ ಹೇಳಿದ್ರು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಿಳ್ಕೊಳ್ಳಿ, ನೀವೂ ಮನೆಗೆ ಅದೃಷ್ಟ ಲಕ್ಷ್ಮಿನ ಈ ಥರ ಎಲ್ಲ ಬಳಸಿ ಬರ್ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ನನಗೂ ನನ್ನ ಅಮ್ಮ ಹೇಳಿದ್ರು, ನಾನು ನಿಮಗೂ ಹೇಳ್ತಾ ಇದ್ದೀನಿ ಅಷ್ಟೇ. Thank you.